ಇನ್ನು ಮದ್ದೂರು ಪಟ್ಟಣದಲ್ಲಾದಂಥ ganesha ಗಲಾಟೆ ಸಂಬಂಧಪಟ್ಟಂತೆ ಮಂಡ್ಯದ ಜೆ ಡಿ ಎಸ್ ನಾಯಕರಾದಂಥ ಮನ್ಮುಲ್ ರಾಮಚಂದ್ರ ಅವರು ಮಾತನಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ
ಮ ಮೊದಲು ಕೆರಗೋಡು ಧ್ವಜ, ನಂತರ ನಾಗಮಂಗ್ಲ ganesha ಗಲಾಟೆ, ಈಗ ಮದ್ದೂರು ಗಲಾಟೆ, ಏನಾಗ್ತೈತೆ ಮಂಡ್ಯದಲ್ಲಿ?
ಸರ್. ಏನಾಗಿದೆ ಅಂದ್ರೆ, ಈ ದಿನ ನೀವು ನೋಡ್ತಾ ಇದ್ರಿ, ನಿನ್ನೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಯುಕ್ತ ಎಲ್ಲಾ ಕಡೆ ganesha ವಿಸರ್ಜನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತು ಇವತ್ತು ಮದ್ದೂರಿನಲ್ಲಿ ನಡೆದಂತ ಘಟನೆ ಆಗ್ಬೋದು. ಈಗ ಯಾವ ರೀತಿ ನಾವು ಎಲ್ಲರೂ ಸುಧಾ ಹಿಂದೂ ಒಂದು ಮಹಾಗಣಪತಿಯನ್ನ ಅದ್ದೂರಿಯಾಗಿ ಮಾಡುವಂತ ಇದರಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ವಿಸರ್ಜನೆ ಮಾಡೋ ಸಮಯದಲ್ಲಿ ನಮ್ಮ ಹಿಂದೂಗಳಿಗೆ ಡಿಜೆನ ಹಾಕ್ಬಾರ್ದು ಅಂತ ಹೇಳಿ ಒಂದು ನಿರ್ಬಂಧನ ಹೇರಿದ್ರು. ಹಾಗೆ ಪೊಲೀಸ್ನವ್ರಿಗೆ ಒಂದು ಒತ್ತಡವನ್ನು ಕೊಡುವ ಮುಖಾಂತರ ಒಂದು ನಿರ್ಬಂಧವನ್ನು ಹೇರಿದ್ರು. ಹಾಗೆ ನೀನ್ ನೋಡ್ತಾ ಇರುವಂಗೆ ನಮ್ಮ ಅವರು ಈದ್ ಮಿಲಾದ್ನ ಮಾಡ್ಬೇಕಾದ್ರೆ ಮದ್ದೂರ್ನಲ್ಲಿ ಆಗ್ಬೋದು, ಮಂಡ್ಯದಲ್ಲಿ ಆಗ್ಬೋದು, ಡಿಜೆನ ಹಾಕೊಂಡು ಅವರು ಮೆರವಣಿಗೆ ಮಾಡಿದ್ರು. ಬಟ್ ನಮ್ಮ ಹಿಂದೂ ಗಣಪತಿ ವಿಸರ್ಜನೆ ಸಮಯದಲ್ಲಿ ಈ ರೀತಿ ತೊಂದರೆ ಕೊಡುವುದು, ಮತ್ತೆ ಈ ಮುಸ್ಲಿಮ್ಸ್ ಬಾಂಧವರು ಏನಿದ್ದಾರೆ ಕಿಡಿಗೇಡಿಗಳು ರಾತ್ರಿ ನಮ್ಮ ಏನು ಹಿಂದೂ ಗಣಪತಿಗೆ ಕಲ್ಲುಗಳ ಮುಖಾಂತರ, ರಾಡ್ಗಳ ಮುಖಾಂತರ ಒಂದು ಅವಮಾನವನ್ನು ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ಸಮಾಜದಲ್ಲಿ ಬೆಳವಣಿಗೆ, ನಮ್ಮ ಏನು ಬೆಳೆ ಹಿಂದೂಗಳ ಬೆಳವಣಿಗೆಗೆ ಇದು ಒಂದು ಮಾರಕವಾದ ಒಂದು ಇದು ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಬಟ್ ಈಗ ನಾನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವ್ರಿಗೆ ಮಾತಾಡಿದೆ, ಅವರು ಕೂಡ ಹೇಳಿದ್ರು, ಇಲ್ಲ ನಾವು ರಾತ್ರಿನೇ ಇಪ್ಪತ್ತೊಂದು ಜನನ ಯಾರು ಕಿಡಿಗೇಡಿಗಳಿದ್ರು ಅವ್ರನ್ನ ಬಂಧಿಸಿದೀವಿ, ಬಂಧಿಸಿದ ಮೇಲೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕಾಗಿತ್ತು. ಸೊ ಆದ್ರೆ ಪರಿಸ್ಥಿತಿ ಮಿತಿ ಮೀರಿದಾಗ ಈ ತರ ಲಾಠಿ ಚಾರ್ಜ್ ಸನ್ನಿವೇಶ ಆಗಿದೆ, ಆದ್ರೆ ನಾವು ನೆನ್ನೆ ಬಂಧಿಸಿದೀವಿ, ಇದೆಲ್ಲ ಬಿಜೆಪಿ ಅವ್ರದ್ದು ಜೆ ಡಿ ಎಸ್ ಅವ್ರದ್ದು ಅಂದ್ರೆ ವಿರೋಧಿಗಳು ಸುಮ್ಮನೆ ಹೋರಾಟ ಅನ್ನೋ ದಾಟಿ ಹೇಳಿಕೆಯನ್ನು ಕೊಡ್ತಾರೆ. ಲೈಕ್ ಅಂದ್ರೆ
ಏ ಮಂಡ್ಯ ಜಿಲ್ಲೆನಲ್ಲಿ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ಇವ್ರು ಬಿಗಿ ಬಂದೋಬಸ್ತ್ಗಳನ್ನ ಮಾಡ್ಬೇಕು. ಬಟ್ ಚಲುವರಾಯಸ್ವಾಮಿ ಅವ್ರು ಹೇಳ್ತಾರೆ, ಪ್ರತಿಯೊಂದಕ್ಕೂ ಒಂದು ಒಂದು ಕಾರಣಗಳನ್ನ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ನಿಜವಾಗ್ಲೂ ನೀವು ನೋಡ್ತಾ ಇದ್ರಲ್ಲ, ನಮ್ಮ ಏನ್ ಹಿಂದೂ ಸಮುದಾಯದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಿದೆ ಶಾಂತಿಯುತವಾಗಿ ಒಂದು ವಿಸರ್ಜನೆಗೆ ಒಂದು ಮೆರವಣಿಗೆ ಮುಖಾಂತರ ಬರ್ತಿದ್ದಂತಕ್ಕೆ ಅವರ ಕಿಡಿಗೇಡಿಗಳು ರಾಡ್ಗಳನ್ನ ಎಸೆಯೋದ್ರ ಮುಖಾಂತರ ಸುಮಾರು ತೊಂದರೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿತ್ಯ ಮತ್ತೇನು ಸುಧಾ ಅವರು ಯಾವುದೇ ಒಂದು ಪೊಲೀಸ್ ಇದಿದ್ರು ಭಯ ಇಲ್ಲದ ಭಯ ರೀತಿಯಲ್ಲಿ ಇವತ್ತು ಅವ್ರಿಗೆ ಸಪೋರ್ಟ್ ಇದೆ, ಸರ್ಕಾರ ಸಪೋರ್ಟ್ ಇದೆ ರೀತಿಯಲ್ಲಿ ಇವತ್ತು ನಡ್ಕೊತಾ ಇದ್ದಾರೆ ಸರ್.
ಏನ್ ಸಂದೇಶ ಕೊಡ್ತೀರಿ ಮಂಡ್ಯ ಜಿಲ್ಲೆ ಜನಕ್ಕೆ?
ನಿಜವಾಗ್ಲೂ ಮಂಡ್ಯ ಜಿಲ್ಲೆಯ ಜನ ನಾವೆಲ್ಲ ಒಗ್ಗಟ್ಟಾಗಿ ಹಿಂದೂ ಸಂಪ್ರದಾಯ ಪ್ರಯುಕ್ತ ಈಗ ಧರ್ಮಸ್ಥಳ ಆಗ್ಬೋದು, ಇಲ್ಲ ಗಣಪತಿ ವಿಸರ್ಜನೆ ಆಗ್ಬೋದು, ಹಿಂದೂಗಳ ಹಬ್ಬ ಮಾಡೋ ರೀತಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಾವು ಈ ಮುಂದೆ ಈ ತರ ಅಹಿತಕರ ಘಟನೆಗಳು ನಡೆಯೋ ರೀತಿಯಲ್ಲಿ ನಾವು ಹೋಗ್ಬೇಕು ಅಂದ್ರೆ ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರನ ಎಚ್ಚರಿಸಬೇಕು ಅಂತ ನಮ್ದು ಒಂದು ಇದು sir.
Yes, thank you so much sir, Karnataka T V ಜೊತೆ ಮಾತನಾಡೋಕ್ಕೆ thank you thank you.
Thank you sir, thank you sir.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.